ನೌಕರರ ಸರಾಸರಿ ವೇತನದಲ್ಲಿ ಶೇಕಡ ಹತ್ತೊಂಬತ್ತರಷ್ಟು ಹೆಚ್ಚಳ ಸಾಧ್ಯತೆ. ಅದರ ಜೊತೆಗೆ ಕಳೆದ ಎರಡು ವರ್ಷಗಳಲ್ಲಿ DA ಹೆಚ್ಚಳದ ಲೆಕ್ಕಾಚಾರ ಕೂಡ ಈ ಒಂದು ವಿಡಿಯೋದಲ್ಲಿ ತಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ವೀಕ್ಷಕರೇ, ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ವರ್ಷಕ್ಕೆ ಎರಡು ಬಾರಿ ತುಟ್ಟಿ ಭತ್ಯೆ ಏನು ಇನ್ಕ್ರೀಸ್ ಆಗುತ್ತೆ. ಈಗ ಮೊದಲನೆಯ ತುಟ್ಟಿ ಭತ್ಯೆ ಕೇಂದ್ರ ಸರ್ಕಾರಿ ನೌಕರರಿಗೆ ಎರಡು ಪರ್ಸೆಂಟ್ ಹೆಚ್ಚಿಸಬೇಕು ಅನ್ನೋದ್ರ ಬಗ್ಗೆ ಒಂದು ಅನುಮೋದನೆಯನ್ನು ನೀಡಿದೆ ಸರ್ಕಾರ. ಅದಾದ ಮೇಲೆ ನಮ್ಮ ರಾಜ್ಯ ಸರ್ಕಾರ ನೌಕರರು ಕುತೂಹಲದಿಂದ ಕಾಯ್ತಾ ಇದ್ದಾರೆ, ಯಾವಾಗ ಬರುತ್ತೆ ಆದೇಶ ಅನ್ನೋದರ ಬಗ್ಗೆ. ಕಳೆದ ಎರಡು ವರ್ಷಗಳಲ್ಲಿ DA ಹೆಚ್ಚಳದ ಲೆಕ್ಕಾಚಾರ ನೋಡ್ತಾ ಬಂದರೆ, ಇದು ಬಂದ್ಬಿಟ್ಟು ಕೇಂದ್ರ ಸರ್ಕಾರಿ ನೌಕರರ DA ಹೆಚ್ಚ ಹೆಚ್ಚಳದ ಲೆಕ್ಕಾಚಾರ. ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾಲ್ಕು ಪರ್ಸೆಂಟ್ ಡಿ ಎನ ಅಚೀವ್ ಮಾಡಿದ್ದಾರೆ. ಅದಾದಮೇಲೆ ಅಕ್ಟೋಬರ್ ಮೂವತ್ತಕ್ಕೆ ನಾಲ್ಕು ಪರ್ಸೆಂಟ್, ಮಾರ್ಚ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಾಲ್ಕು ಪರ್ಸೆಂಟ್, ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಮೂರು ಪರ್ಸೆಂಟ್, ಒಂದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎರಡು ಪರ್ಸೆಂಟ್. ಈಗ ಈ ವರ್ಷದ ಮೊದಲನೆಯ ಡಿ ಎಯಲ್ಲಿ ಕೇಂದ್ರ ಸರ್ಕಾರಿ ನೌಕರರಿಗೆ ಎರಡು ಪರ್ಸೆಂಟ್ ಡಿ ಎನ್ನು ಹೈಕ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ರಾಜ್ಯ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗದ ವರದಿಯ ಪ್ರಕಾರ DA ಮರ್ಜ್ ಮಾಡಿ, ಫಿಟ್ಮೆಂಟ್ ಮರ್ಜ್ ಮಾಡಿ ಹೊಸ ನ್ಯೂ ಬೇಸಿಕ್ ಪೇ ಸ್ಕೇಲ್ ಮಾಡಿದ್ದಾರೆ. ಪ್ರಸ್ತುತ ಇರುವ ಡಿ ಎಗೆ ಇನ್ನೂ ಎರಡು ಪರ್ಸೆಂಟ್ DA ನೀಡ್ತಾ ನೀ ಕೊಡುತ್ತಾ ಸರ್ಕಾರ ಅನ್ನುವುದೇ ಒಂದು ಕುತೂಹಲಕರ ಸಂಗತಿ. ನೋಡೋಣ ಏನಾಗುತ್ತೆ ಅಂತ. DA ಕುರಿತು ಏನಾದರೂ ಲೇಟೆಸ್ಟ್ ಅಪ್ಡೇಟ್ ಬಂದರೆ ಖಂಡಿತ ಶೇರ್ ಮಾಡಲಾಗುವುದು. ಅಲ್ಲಿಯವರೆಗೆ please like, share and subscribe. Thank you.